ನಿನ್ನೆ ನಡೆದಂತಹ ಒಂದು ಕೊಲೆಯ ಪ್ರಕರಣವನ್ನ ಸಾಕಷ್ಟು ಬಾರಿ ಜನಗಳೆಲ್ಲ ನೋಡಿದೀರಾ. ಆದ್ರೆ ನಾನು ನಿಮ್ಗೆ ಇವತ್ತೊಂದು ದಿನದಲ್ಲಿ ಏನ್ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇಪ್ಪತ್ತ ಎಂಟು ಜನ ಪ್ರವಾಸಕ್ಕಿಂತ ತೆರಳಿದಂತಹ ಸಮಯದಲ್ಲಿ ಪ್ರವಾಸಿದವರು ಅಂದ್ರೆ ಆ ಒಂದು ದೇಶದವರು ಅಂದ್ರೆ ಕಾಶ್ಮೀರದವರು ಅವರನ್ನ ನೀವು ಯಾವ ಜಾತಿ ಅಂತ ಕೇಳಲಿಲ್ಲ. ನೀನು ಪರಿಶಿಷ್ಟ ಪಂಗಡ ಜಾತಿಯವನ, ಬೇರೆ ತರಹದ ಜಾತಿಯವನ ಏನನ್ನು ಸಹ ಅವರು ಕೇಳಲಿಲ್ಲ. ಅವರು ಕೇಳಿರುವಂತಹ ಒಂದು ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ನೀನು ಯಾವ ಧರ್ಮದವನು ಅನ್ನುವಂತ ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ. ಸೊ ಇವಾಗ ಈ ಒಂದು ವಿಡಿಯೋಗಳನ್ನ ನೋಡಿ ಸಾಕಷ್ಟು ಜನಗಳು ಅನ್ಕೊಂಡಿರ್ತೀರಾ, ಯಾವತ್ತು ಜಾತಿಗಳು ಮುಖ್ಯವಲ್ಲ, ಧರ್ಮಗಳು ಮುಖ್ಯ. ಎಲ್ಲಾ ಪರಿಶಿ ಎಲ್ಲಾ ಒಂದು ತರಹದ ಜಾತಿಗಳು ಸೇರಿ ಒಂದು ಧರ್ಮವಾಗಿ ಮಾರ್ಪಾಡಾಗಿರುತ್ತೆ. ಸೊ ಇಂತಹ ಒಂದು ಸಂದ ಸಂದರ್ಭಗಳಲ್ಲಿ ಮುಖ್ಯವಾಗಿ ಬೇಕಾದದ್ದು ಧರ್ಮ ಅಲ್ವಾ? ಈ ಒಂದು ಧರ್ಮವನ್ನ ಅವರು ಲೆಕ್ಕಿಸದೆ ನೀನು ಹಿಂದುವಾ ಅಥವಾ ಮುಸ್ಲಿಮ ಅಂತ ಅವರನ್ನ ಪ್ರಶ್ನೆಯನ್ನ ಮಾಡಿದ್ದಾರೆ. ಅವ್ರು ಹೇಳಿದ್ರು ನಾನು ಹಿಂದೂ ಅನ್ನುವಂತ ಒಂದು ಮಾತನ್ನ ಹೇಳಿದ್ದಾರೆ. ಆ ತಕ್ಷಣ ಅವರಿಗೆ ಗುಂಡೇಟನ್ನ ಒಡೆದು ಹೀನಾಮಾನವಾಗಿ ಹಲ್ಲೆಯನ್ನ ಮಾಡಿದ್ದಾರೆ. ಅವರ ಬಟ್ಟೆಗಳನ್ನ ಹರಿದಾಕಿರೋದಾಗಿರ್ಬೋದು, ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಈ ತರಹದ ಒಂದು ಹಲ್ಲೆಗಳನ್ನ ಮಾಡಿ ಇಪ್ಪತ್ತೆಂಟು ಜನಗಳನ್ನ ಸಾಯಿಸಿದ್ದಾರೆ. ಇದರ ಬಗ್ಗೆ ಅಂದ್ರೆ ಈ ಒಂದು ಕೊಲೆಯ ಪ್ರಕರಣದ ಬಗ್ಗೆ ಪೊಲೀಸ್ ಸ್ಟೇಷನ್ ಆಗ್ಲಿ, ಬೇರೆ ತರಹದ ಒಂದು ಹೈಕೋರ್ಟ್ಗಳಾಗ್ಲಿ, ಯಾವ ಯಾರು ಇದನ್ನ ತನಿಖೆಯನ್ನ ಮಾಡ್ಲಿಕ್ಕೆ ಹೋಗಲ್ಲ. ಬದಲಾಗಿ ಇದನ್ನ ಕರ್ನಾಟಕ ಸರ್ಕಾರ ಅನ್ನೋದಕ್ಕಿಂತ ಹೆಚ್ಚಾಗಿ ಭಾರತ ಸರ್ಕಾರ ಅಂದ್ರೆ ಇಂಡಿಯನ್ ಗವರ್ನಮೆಂಟ್ ಇದರ ಬಗ್ಗೆ ಒಂದು ಕ್ವಶನ್ ಹಾಕುತ್ತೆ. ಇದರ ಬಗ್ಗೆ ಸಾಕಷ್ಟು ಇವಾಗ ನಮ್ಮ ದೇಶದ ಪ್ರಧಾನಮಂತ್ರಿಗಳಂತಹ ನರೇಂದ್ರ ಮೋದಿರವರು ಸಹ ಇದರ ಬಗ್ಗೆ ಎಚ್ಚೆತ್ತುಕೊಂಡು ಇದರ ಬಗ್ಗೆ ಏನೇನ್ ಮಾಡ್ಬೇಕು, ಏನೇನ್ ಮಾಡಬಾರ್ದು ಎಲ್ಲವನ್ನು ಸಹ ಆಲೋಚನೆಯನ್ನ ಮಾಡಿದ್ದಾರೆ. ಸೊ ಅದು ನನಗೆ ಗೊತ್ತಿರುವಂತಹ ಪ್ರಕಾರ ನಾನು ಸಹ ಇವಾಗ ನೋಡಿದ್ದು. ಸೊ ಅದನ್ನ ನಿಮ್ಮ ಮುಂದೆ ಬಚ್ಚಿಡ್ತೀನಿ. ಸೊ ಬನ್ನಿ ಇವತ್ತಿನ ವಿಡಿಯೋವನ್ನ ಸ್ಟಾರ್ಟ್ ಮಾಡೋಣ. ಈ ಒಂದು ಚಾನಲ್ ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿ ಒಂದು ಅನ್ಯಾಯಗಳ ಬಗ್ಗೆನೂ ಸಹ ನಾವು ಈ ತರಹ ಒಂದು ಧ್ವನಿಯನ್ನು ಎತ್ತೀವಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನಮ್ಗೆ ಇನ್ನೂ ಸಹ ಇನ್ಸ್ಪಿರೇಷನ್ ಜಾಸ್ತಿ ಸಿಗುತ್ತೆ. ಸೊ ಆದ್ದರಿಂದ ವಿಡಿಯೋಗೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ. ಇತ್ತೀಚಿನ ದಿನಗಳಲ್ಲಿ ಪಾಕಿಸ್ತಾನದ ಸೇನಾ ಮುಖ್ಯಸ್ಥರು ಇರ್ತಾರಲ್ಲ, ಅವರು ಹೇಳಿರ್ತಾರೆ, ಪುನಃ ಕಾಶ್ಮೀರದವರು ಹೇಳಿರ್ತಾರೆ, ಪಾಕಿಸ್ತಾನ ನಮಗೆ ರಕ್ತನಾಳವಿದ್ದಂತೆ, ಅದು ನಮಗೆ ಸೇರ್ಬೇಕಾಗಿರೋದು, ನಮಗೆ ಸೇರ್ಬೇಕಾಗಿರಂತಹದ್ದು ಅಂತ ಈ ಒಂದು ವಾಕ್ಯವನ್ನು ಅವರು ಸ್ಪಷ್ಟವಾಗಿ ಹೇಳಿರ್ತಾರೆ. ಅದು ಹೇಳಿದಂತಹ ಇತ್ತೀಚಿನ ದಿನಗಳಲ್ಲಿ ಅಂದ್ರೆ ಸ್ವಲ್ಪ ಸಮಯ, ಸ್ವಲ್ಪ ದಿನಗಳ ನಂತರ ಈ ಒಂದು ಘಟನೆ ಕಾಶ್ಮೀರದಲ್ಲಿ ಕಂಡು ಬಂದಿದೆ. ಸೊ ಇದರ ಬಗ್ಗೆ ಭಾರತ ಸರ್ಕಾರವು ಯಾವ ರೀತಿ ನಿರ್ಧಾರವನ್ನ ತಗೊಂಡಿದೆ ಅಂತ ಹೇಳಿದ್ರೆ, ಮತ್ತು ಮುಸ್ಲಿಂಗಳು ಇವರಿಬ್ಬರು ಬೇರೆ ಬೇರೆ, ಇವರಿಬ್ಬರು ಯಾವತ್ತು ನಾವು ಯಾವತ್ತು ಒಂದಾಗಲು ಸಾಧ್ಯನೇ ಇಲ್ಲ, ಅದು ಈಗಿನ ಕಾಲದಲ್ಲಿ ಸಾಧ್ಯನೇ ಇಲ್ಲ, ಅಸಾಧ್ಯ ಅನ್ನುವಂತಹ ಒಂದು ಮಾತನ್ನ ಅವ್ರು ಹೇಳಿರ್ತಾರೆ. ಅಂದ್ರೆ ಪಾಕಿಸ್ತಾನದ ಸೇನಾ ಮುಖ್ಯಸ್ಥರು ಹೇಳಿರ್ತಾರೆ ಈ ಒಂದು ಮಾತನ್ನ. ಆ ಒಂದು ಮಾತನ್ನ ಹೇಳಿದ ಕೆಲವೇ ದಿನಗಳಲ್ಲಿ ಈ ತರ ಒಂದು ಘಟನೆಗಳು ಸಂಭವಿಸುತ್ತವೆ. ಇದರ ಬಗ್ಗೆ ಭಾರತ ಸರ್ಕಾರವು ಯಾವ ರೀತಿ ಒಂದು ಎರಡು ನಿರ್ಧಾರಗಳನ್ನ ತಗೊಳ್ಳುತ್ತೆ, ಆ ಎರಡು ನಿರ್ಧಾರಗಳು ಯಾವ್ಯಾವ್ದು ಅಂತ ಹೇಳಿದ್ರೆ, ಒಂದು ರಾಜ್ಯ ತಾಂತ್ರಿಕ ಕ್ರಮ, ಇನ್ನೊಂದು ಮಿಲಿಟರಿ ಆಕ್ಷನ್. ಈ ಒಂದು ಮಿಲಿಟರಿ ಆಕ್ಷನ್ ಅನ್ನೋದನ್ನ ಸಾಧಾರಣವಾಗಿ ತಗೊಳ್ಳಿಕ್ಕೆ ಆಗೋದಿಲ್ಲ. ಅದನ್ನ ತಗೊಂಡ್ರೆ ದೊಡ್ಡ ದೊಡ್ಡ ಗಲಾಬೆಲೆಗಳೇ ಆಗ್ಬಿಡ್ತದೆ. ಸೊ ಆದ್ದರಿಂದ ಇವರು ರಾಜ್ಯ ತಾಂತ್ರಿಕ ಕ್ರಮವನ್ನ ಕೈಗೊಳ್ತಾ ಇದ್ದಾರೆ. ಈ ರಾಜ್ಯ ತಾಂತ್ರಿಕ ಕ್ರಮದನ್ನ ಕೈಗೊಂಡ್ರೆ ಪಾಕಿಸ್ತಾನ ಬೆತ್ತಲೆಯಾಗಿ ನಿಂತಿರುತ್ತೆ. ನೋಡಿ, ಇದು ಬೆತ್ತಲೆಯಾಗಿ ನಿಂತಿರುತ್ತೆ ಅನ್ನೋದನ್ನ ಸ್ಪಷ್ಟವಾಗಿ ನಾವು ತಿಳ್ಕೋಬೇಕಾಗುತ್ತೆ. ಆದ್ರೆ ಯಾವ ರೀತಿ ಬೆತ್ತಲೆಯಾಗಿ ನಿಂತು ಇರುತ್ತೆ ಅನ್ನುವಂತಹದ್ದು ಸಾಕಷ್ಟು ಜನಗಳ ಪ್ರಶ್ನೆ. ಆಲ್ಮೋಸ್ಟ್ ಇವಾಗ ಭಾರತದಿಂದ ಪಾಕಿಸ್ತಾನಕ್ಕೆ ಎಷ್ಟೊಂದು ಸರಕು ಸಾಮಗ್ರಿಗಳು ರಫ್ತು ಆಗ್ತಾ ಇದೆ, ಅಲ್ಲಿಂದ ಇಲ್ಲಿಗೆ ಆಮದು ಮಾಡ್ಕೋತಾ ಇದ್ದಾರೆ. ಇದೆಲ್ಲವೂ ಸಹ ಸಾಧ್ಯವಿಲ್ಲ ಇನ್ ಮುಂದೆ. ಯಾಕಂತ ಹೇಳಿದ್ರೆ ಈ ಇವ್ರಿಗೆ ಈಗ ಭಾರತೀಯರಿಗೆ ಅಂದ್ರೆ ಭಾರತ ಸರ್ಕಾರಕ್ಕೆ ಏನೇ ಆಗಿದೆ ಅಂತ ಹೇಳಿದ್ರೆ, ಇವರಿಗೆ ಒಂದು ತಕ್ಕ ಪಾಠವನ್ನ ನಾವು ಕಲಿಸ್ಲೇಬೇಕು. ಇವರು ಪ್ರತಿ ಸಾರಿನೂ ಸಹ ಭಾರತಗಳು ಈಗ ಯಾರೇ ಆದ್ರೂ ಯಾರೇ ಆದ್ರೂ ಸಹ ಒಂದ್ಸಲ ಸಹಿಸ್ಕೋತಾರೆ, ಎರಡ್ ಸಲ ಸಹಿಸ್ಕೋತಾರೆ. ಸೊ ಪದೇ ಪದೇ ಸಹಿಸ್ಕೊಳ್ಳೋದಿಲ್ವಲ್ಲ, ಆ ತರಹದ ಒಂದು ಉದ್ದೇಶದಿಂದಾಗಿ ಏನ್ ಮಾಡಿದಾರೆ ಅಂತ ಹೇಳಿದ್ರೆ, ಈ ಸಲ ಇವ್ರಿಗೊಂದು ತಕ್ಕ ಪಾಠವನ್ನ ಕಲಿಸಲೇಬೇಕು ಅಂತ ಹೇಳ್ಬಿಟ್ಟು ಈ ಒಂದು ರಾಜತಾಂತ್ರಿಕ ಕ್ರಮವನ್ನ ಕೈಗೊಂಡಿರ್ತಾರೆ. ಭಾರತದ ಗಡಿ ಇರುತ್ತಲ್ಲ, ಆ ಗಡಿ ಏನಿರುತ್ತಲ್ಲ, ಆ ಗಡಿಯನ್ನು ಸಹ ಬಂದ್ ಮಾಡ್ತಾರೆ. ಈ ಕಡೆಯವರು ಆ ಕಡೆ ಹೋಗಂಗಿಲ್ಲ, ಆ ಕಡೆಯವರು ಈ ಕಡೆ ಹೋಗಂಗಿಲ್ಲ. ಈ ತರದ ಒಂದು ವ್ಯವಸ್ಥಿತಿಗಳನ್ನ ಮಾಡ್ತಿದ್ದಾರೆ. ನೆಕ್ಸ್ಟ್ ಏನಪ್ಪಾ ಅಂತ ಹೇಳಿದ್ರೆ, ಪಾಕಿಸ್ತಾನರಿಗೆ ಭಾರತಕ್ಕೆ ಪ್ರವೇಶವಿಲ್ಲ, ಅವರು ಇಲ್ಲಿಗೆ ಬರಂಗೆ ಇಲ್ಲ. ಆದರೆ ಇಲ್ಲಿರುವಂತಹ ಪಾಕಿಸ್ತಾನಗಳ ಅವರ ಗತಿ ಏನಾಗ್ಬೇಕು? ಇಲ್ಲಿ ಪಾಕಿಸ್ತಾನವರು ಕೆಲವರು ಟೂರಿಸ್ಟ್ ಆಗಿ ಬಂದಿದ್ದಾರೆ. ನಾನು ಇಲ್ಲಿರುವಂತಹ ಅಂದ್ರೆ ಸುಮಾರು ವರ್ಷಗಳಲ್ಲಿ ಇದ್ದಂತಹ ಮುಸ್ಲಿಮರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಪಾಕಿಸ್ತಾನದಿಂದ ಇವಾಗಷ್ಟೇ ಪ್ರವಾಸೋದ್ಯಮಗಳಿಗೆ, ಪ್ರವಾಸಕ್ಕಾಗಿರ್ಬೋದು, ಟೂರಿಸ್ಟರ್ ಆಗಿರ್ಬೋದು, ಈ ತರ ಬಂದಿರುವಂತಹ ಟೂರಿಸ್ಟ್ಗಳ ಬಗ್ಗೆ ಮಾತ್ರ ಮಾತಾಡ್ತಿದ್ದೀನಿ. ಸೊ ಬೇರೆಯವ್ರ ಬಗ್ಗೆ ಯಾರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಸೊ ಇವರ ಗತಿ ಏನಾಗ್ಬೇಕು? ಇವರಿಗೆ ಕೇಂದ್ರ ಸರ್ಕಾರವು ಫಾರ್ಟಿ ಏಟ್ ಅವರ್ ಅಂದ್ರೆ ಎರಡು ದಿನಗಳ ಕಾಲಾವಧಿಯನ್ನ ಕೊಟ್ಟಿದೆ. ಎರಡು ದಿನಗಳ ಒಳಗೆ ಭಾರತವನ್ನು ಬಿಟ್ಟವರು ಗಡಿ ಪಾರಾಗ್ಬೇಕು. ಈ ತರಹದ ಒಂದು ಕಾನೂನನ್ನ, ಈ ತರ ಒಂದು ಇದನ್ನ ರಾಜತಾಂತ್ರಿಕ ಕ್ರಮದಲ್ಲಿ ಕೈಗೊಂಡಿದ್ದಾರೆ. ಸೊ ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ಪಾಕಿಸ್ತಾನ ಮತ್ತು ಭಾರತದ ಎಲ್ಲಾ ಸಂಬಂಧವನ್ನು ಕಡಿತಗೊಳಿಸುತ್ತದೆ. ಇದು ಆಲ್ಮೋಸ್ಟ್ ಇವಾಗ ಹೇಳಿದೀನಿ ಅನ್ಕೋತೀನಿ. ಸೊ ತಿರ್ಗಿ ಹೇಳ್ತೀನಿ, ಎಲ್ಲಾ ಅಂತ ಹೇಳಿದ್ರೆ ನಿಮ್ಗೆ ಎಲ್ಲಾ ಸೇರ್ಕೊಬಿಡುತ್ತೆ. ಅದು ಆಮದು ಮತ್ತೆ ರಫ್ತುಗಳು ಆಗಿರ್ಬೋದು, ಪ್ರತಿಯೊಂದು ವ್ಯವಹಾರ ವಹಿ, ಒಂದು ದೇಶ ಅಂತ ಹೇಳಿದ್ರೆ ಒಂದು ದೇಶ ಇನ್ನೊಂದು ದೇಶದ ಜೊತೆಯಲ್ಲಿ ವ್ಯವಹಾರ ವ್ಯವಹಾರ ವಹಿವಾಟುಗಳನ್ನ ಸಾಮಾನ್ಯವಾಗಿ ಇಟ್ಕೊಳ್ಳುತ್ತೆ. ಇದನ್ನೆಲ್ಲವನ್ನು ಸಹ ಇವತ್ತಿನ ದಿನದಿಂದ ಭಾರತ ಮತ್ತು ಪಾಕಿಸ್ತಾನಕ್ಕೆ ಅಷ್ಟೇನೆ ಹೇಳ್ತಿರೋದು. ಪಾಕಿಸ್ತಾನ ಮತ್ತೆ ಭಾರತ ಮತ್ತೆ ಪಾಕಿಸ್ತಾನ ಯಾವುದೇ ರೀತಿ ಸಂಬಂಧಗಳನ್ನು ಸಹ ಇಟ್ಕೊಳ್ಳೋದಿಲ್ಲ. ಹಂಗನ್ಬಿಟ್ಟು ಭಾರತ ಇಷ್ಟಕ್ಕೇನೆ ಸುಮ್ನೂ ಸಹ ಆಗ್ತಾ ಇಲ್ಲ.
ಭಾರತ ಮತ್ತು ಪಾಕಿಸ್ತಾನದಲ್ಲಿ ರಾಜತಾಂತ್ರಿಕ ಕಚೇರಿ ಅನ್ನೋದು ಇರುತ್ತೆ. ಸಾಮಾನ್ಯವಾಗಿ ಭಾರತದಲ್ಲಿ ಪಾಕಿಸ್ತಾನದ ಇರುತ್ತೆ, ಪಾಕಿಸ್ತಾನದಲ್ಲಿ ಭಾರತೀಯರು ಇರ್ತಾರೆ. ಒಂದು ರಾಜ್ಯತಾಂತ್ರಿಕ ಕಚೇರಿ ಅಂತ ಒಂದು ಕಚೇರಿ ಇರುತ್ತೆ. ಆ ಕಚೇರಿಯಲ್ಲಿ ಭಾರತ ಭಾರತೀಯರು ಪಾಕಿಸ್ತಾನದಲ್ಲಿ ಇರ್ತಾರೆ, ಪಾಕಿಸ್ತಾನದವರು ಭಾರತದಲ್ಲಿ ಇರ್ತಾರೆ. ಇವಾಗ ಆಲ್ಮೋಸ್ಟ್ ಇವಾಗ ಪಾಕಿಸ್ತಾನ ಅವರು ಹೋಗ್ತಾ ಇದ್ದಾರೆ. ಆದ್ರೆ ಅಲ್ಲಿರುವಂತಹ ಪಾಕಿಸ್ತಾನದಲ್ಲಿ ಇರುವಂತಹ ನಮ್ಮ ಭಾರತೀಯರನ್ನ ಇವಾಗ ಅವ್ರನ್ನ ಕರ್ಕೊಳ್ಳುವಂತಹ ಕೆಲಸಗಳನ್ನ ನಮ್ಮ ದೇಶದ ದೊಡ್ಡ ದೊಡ್ಡ ವ್ಯಕ್ತಿಗಳು, ಪ್ರಧಾನ ಮಂತ್ರಿಗಳು ಎಲ್ಲರೂ ಸಹ ಕೈಗೊಂಡು ಮಾಡ್ತಾ ಇದ್ದಾರೆ. ಮತ್ತೆ ಪುನಃ ಈ ಭಾರತವು ಇಷ್ಟಕ್ಕೆ ಸಹ ಸುಮ್ಮನಾಗ್ತಾ ಇಲ್ಲ. ಇವರಿಗೆ ತಕ್ಕ ಒಂದು ಪಾಠವನ್ನ ನಾನು ಕಲಿಸ್ಲೇಬೇಕು ಅನ್ನುವಂತ ಉದ್ದೇಶದಿಂದ ಜಲ ಬಾಂಬ್ ಅನ್ನುವಂತಹ ಒಂದು ಇದನ್ನ ಕೈ ಕೈಗೊಳ್ತಾ ಇದೆ. ಸಾಮಾನ್ಯವಾಗಿ ನಿಮ್ಗೆ ಅನ್ಕೋಬಹುದು, ಈ ಜಲ ಬಾಂಬ್ ಅಂದ್ರೆ ಏನ್ ಮಾಡ್ತಾರೆ ಅನ್ನೋದು ಸಾಕಷ್ಟು ಜನಗಳ ಪ್ರಶ್ನೆ ಆಗಿರುತ್ತೆ. ಜಲ ಬಾಂಬ್ ಅಂತ ಹೇಳಿದ್ರೆ ಏನು, ನೀರು ಒಳಗಡೆ ಬಾಂಬ್ ಹಾಕ್ತಾರಾ? ಇದು ಆತರ ಏನಿಲ್ಲ. ಸಿಂಧು ನದಿ ನೀರನ್ನ ತಡೆಯುತ್ತದೆ ಅಂತಂದ್ರೆ ಸಾವಿರದ ಒಂಬೈನೂರ ಅರವತ್ತನೇ ಇಸ್ವಿಯಲ್ಲಿ ಜವಾಹರ್ಲಾಲ್ ನೆಹರು ಅವರು ಒಂದು ಒಪ್ಪಂದವನ್ನ ಮಾಡ್ಕೊಂಡಿರ್ತಾರೆ. ಅದು ಏನ್ ಒಪ್ಪಂದ ಮಾಡ್ಕೊಂಡಿರ್ತಾರೆ ಅಂತ ಹೇಳಿದ್ರೆ, ಹಿಮಾಲಯದಲ್ಲಿ ಉದ್ಭವವಾದಂತಹ ಐದು ನದಿಗಳು ಪಾಕಿಸ್ತಾನದ ಮೇಲೆ ಬಂದು ಕೊನೆಯದಾಗಿ ಅರಬ್ಬಿ ಸಮುದ್ರವನ್ನ ಸೇರ್ತದೆ. ಸೇರಿದಂತಹ ನೀರನ್ನ ಯಾರ ಯಾವ ದೇಶದವರು ಈ ಒಂದು ನೀರನ್ನ ಯಾವ ರೀತಿ ಉಪಯೋಗ ಮಾಡ್ಕೋಬೇಕು ಅನ್ನೋ ಒಂದು ಅನ್ನುವಂತಹ ಒಪ್ಪಂದವನ್ನ ಸಾವಿರದ ಒಂಬೈನೂರ ಅರವತ್ತನೇ ಇಸ್ವಿಯಲ್ಲಿ ಮಾಡ್ಕೊಂಡಿರ್ತಾರೆ. ಇವಾಗ ಪ್ರಮುಖವಾಗಿ ಮುಖ್ಯವಾಗಿ ಇರಾಬಿ, ಬಿಹಾಜ್, ಸಕ್ಲೋಚ್ ನೀರನ್ನ ಭಾರತ ಮಾಡ್ಕೊಳ್ಳುತ್ತೆ. ಈ ಮೂರು ನದಿಗಳ ಒಂದು ನೀರನ್ನ ಭಾರತ ಉಪಯೋಗಿಸುತ್ತಿದೆ, ಆಯ್ತಾ? ಈ ಒಂದು ನೀರ ಈ ಮೂರು ನದಿಯ ನೀರನ್ನ ಭಾರತ ಉಪಯುಕ್ತ ಮಾಡ್ಕೋತಾ ಇದೆ. ಸಿಂಧು, ಜಿಲಾಮ್ ಇನ್ನಿತರ ನದಿಗಳನ್ನ ಎಂಬತ್ತು ಪರ್ಸೆಂಟ್ ನೀರನ್ನ ಪಾಕಿಸ್ತಾನಕ್ಕೆ ಭಾರತದ ಭಾರತೀಯರು ಅಂದ್ರೆ ನಾವು ಪಾಕಿಸ್ತಾನಕ್ಕೆ ಬಿಟ್ಕೊಟ್ಟಿದೀವಿ. ಅಂದ್ರೆ ನಮ್ಗೆ ನೀರ್ ಬೇಕಾಗಿರೋದು ಟ್ವೆಂಟಿ ಪರ್ಸೆಂಟ್ ಅಷ್ಟೇನೆ. ಆದ್ರೆ ಪಾಕಿಸ್ತಾನಕ್ಕೆ ಎಂಬತ್ತು ಪರ್ಸೆಂಟ್ ನೀರನ್ನ ಬಿಟ್ಕೊಡ್ತಾ ಇದೀವಿ ನಾವು ಇವಾಗ. ಸೊ ಆ ನೀರನ್ನ ಇವಾಗ ಅವ್ರಿಗೆ ತಕ್ಕ ಪಾಠ ಕಲಿಸ್ಲಿಕ್ಕೆ ಬೇರೆ ತರ ಏನು ಮಾಡಕ್ಕಾಗಲ್ಲ. ಯುದ್ಧ ಮಾಡ್ಬೇಕು ಅಂತ ಹೇಳಿ ನಿಂತ್ಕೊಂಡ್ರೆ ಅದು ಲೆಕ್ಕ ಇರೋದಿಲ್ಲ, ಅದು ಪ್ರಾಣ ಪ್ರಾಣಗಳೇ ಹೋಗ್ಬೋದು. ಸೊ ಆದ್ದರಿಂದ ಭಾರತ್ ಬುದ್ಧಿವಂತಿಕೆಯ ಭಾರತವು ಈ ಒಂದು ನಿರ್ಧಾರವನ್ನ ತಗೊಂಡಿದೆ. ಸಿಂಧೂ ನದಿಯನ್ನ ಸಿಂಧೂ ನದಿಯನ್ನ ಒಂದು ಅಣೆಕಟ್ಟಾಗಿ ನಿರ್ಮಾಣ ಮಾಡ್ಬೇಕು ಅಂತ ಡಿಸೈಡ್ ಮಾಡಿದ್ದಾರೆ ಇವಾಗ. ಅಂದ್ರೆ ನೀರು ಅಲ್ಲಿಗೆ ಹೋಗುತ್ತಲ್ಲ, ಅವ್ರಿಗೆ ನೀರು ಹೋಗ್ಬೇಕು ಅಂದ್ರೆ ಭಾರತ ಹಂಡ್ರೆಡ್ ಪರ್ಸೆಂಟ್ ನೀರು, ಎಲ್ಲಾ ನೀರನ್ನು ನಾವೇ ತುಂಬಿಕೊಳ್ಳಕ್ ಆಗೋದಿಲ್ಲ. ಸೊ ಆದ್ದರಿಂದ ಏಯ್ಟಿ ಪರ್ಸೆಂಟ್ ಹೋಗ್ತಾ ಇದೆಯಲ್ಲ, ಅದನ್ನ ಕಡಿತ ಮಾಡ್ತಾರೆ. ಅಂದ್ರೆ ಅಲ್ಲಲ್ಲಿ ಅಣೆಕಟ್ಟುಗಳನ್ನ ಮಾಡ್ಕೋತಾರೆ. ಇವಾಗ ಗದ್ದೆಯಲ್ಲಿ ಒಂದು ಕಾಲೇ ಇರುತ್ತಲ್ಲ, ಅಂದ್ರೆ ಗೊತ್ತಿರುತ್ತಲ್ಲ ನಿಮ್ಗೆ, ಕಾಲೇ ಇರುತ್ತಲ್ಲ, ಅದ್ರಲ್ಲಿ ನಾವು ಬೇ ನೀರು ಸ್ವಲ್ಪ ಕಡಿಮೆ ಬರ್ಬೇಕು ಅಂತ ಹೇಳಿದ್ರೆ ಮಧ್ಯೆಗೆ ಮಣ್ಣು ಹಾಕ್ತಿವಲ್ಲ, ಸೊ ಅದೇ ತರ ಒಂದು ಅಣೆಕಟ್ಟುಗಳನ್ನ ಎಲ್ಲೆಂದಲ್ಲಿ ಎಲ್ಲೆಂದಲ್ಲಿ ಕಟ್ತಾರೆ. ಆದ್ ಅದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಪಾಕಿಸ್ತಾನಕ್ಕೆ ನೀರು ಕಡಿಮೆ ಹೋಗುತ್ತೆ. ಬರೀ ಭಾರತವು ಬರೀ ಅಣೆಕಟ್ಟನ್ನ ಮಾತ್ರ ನಿಲ್ಲ ನಿಲ್ಸೋದಿಲ್ಲ. ಸೊ ಏನೇನ್ ಮಾಡುತ್ತೆ ಅಂತ ಹೇಳಿದ್ರೆ ಆಹಾರ ಧಾನ್ಯಗಳು ಸಹ ಭಾರತದಿಂದ ಪಾಕಿಸ್ತಾನಕ್ಕೆ ಹೋಗ್ತಾ ಇತ್ತು. ಸೊ ಅದನ್ನು ಸಹ ಇವಾಗ ನಿಲ್ಲಿಸ್ತಾರೆ. ಇವತ್ತಿನ ಭದ್ರತಾ ಸಭೆಯಲ್ಲಿ ಈ ತರಹದ ಒಂದು ಮಾತುಗಳನ್ನ ಆಡ್ಕೊಂಡಿದ್ದಾರೆ. ಸಾವಿರದ ಒಂಬೈನೂರ ಅರವತ್ತನೇ ಇಸ್ವಿಯಿಂದನೂ ಸಹ ಈ ತರ ಒಂದು ಒಂದು ಒಪ್ಪಂದಗಳನ್ನ ಮಾಡ್ಕೊಂಡಿದ್ರು. ಇಷ್ಟು ನೀರು ಇವ್ರಿಗೆ ಬೇಕು, ಇವ್ರಿಗೆ ಕೊಡ್ಬೇಕು, ಇಷ್ಟು ನೀರನ್ನ ಇವ್ರು ಮಡಿಕೋಬೇಕು, ಇವ್ರು ತಗೋಬೇಕು, ನಾವು ತಗೋಬೇಕು, ಆ ತರ ಒಂದು ಭದ್ರತಾ ಮಂಡಳಿ ಇದು ಈ ತರಹದ ಒಂದು ವ್ಯವಸ್ಥಿತಿಯನ್ನ ಮಾಡ್ಕೊಂಡು ಬಂದಿದ್ರು ಸಾವಿರದ ಒಂಬೈನೂರ ಅರವತ್ತನೇ ಇಸ್ವಿಯಲ್ಲಿ. ಇವಾಗ ಎಲ್ಲವನ್ನೂ ಸಹ ರದ್ದು ಮಾಡ್ತಾ ಇದ್ದಾರೆ. ನಮ್ಮ ಮನೆಯ ನೀರನ್ನ ನಾವು ಬೇರೆಯವ್ರಿಗೆ ಬಿಡೋದು ಕಷ್ಟ, ಆದ್ರೆ ನಮ್ಮ ದೇಶದ ನೀರನ್ನ ಪಾಕಿಸ್ತಾನಕ್ಕೆ ಬಿಡ್ತಾ ಇದ್ವು. ಆದ್ರೂ ಸಹ ಪಾಕಿಸ್ತಾನದವರು ಈ ತರ ಒಂದು ಗಲಭೆಗಳನ್ನ ಮಾಡಿದಾಗ ಏನ್ ಮಾಡುತ್ತೆ ಅಂದ್ರೆ ಭಾರತದ ಮನಸ್ಸಿಗೆ ನೋವಾಗಿ ಈ ತರಹದ ಒಂದು ವಿಚಾರಗಳನ್ನ ತಗೊಂಡಿದ್ದಾರೆ. ಸೊ ಇವತ್ತಿನ ಒಂದು ಭದ್ರತಾ ಮಂಡಳಿಯ ಅನ್ನೋ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ರು. ಸೊ ಅದನ್ನ ನಾವು ಇನ್ನೂ ಸಹ ನೋಡಿಲ್ಲ, ನೋಡಿದಾಗಂತೂ ಖಂಡಿತವಾಗ್ಲೂ ಅದ್ರ ಬಗ್ಗೆನೂ ಸಹ ತಿಳಿಸ್ಕೊಡ್ತೀನಿ. ಸೊ ಇದಿಷ್ಟು ಇವತ್ತಿನ ಒಂದು ವಿಡಿಯೋ ಆಗಿದೆ ಫ್ರೆಂಡ್ಸ್ ಇದು. ಸೊ ಯಾರ್ಯಾರು ಇಪ್ಪತ್ತೆಂಟು ಜನಗಳು ಸದಿದಾರಲ್ಲ ಅವ್ರಿಗೆ ನ್ಯಾಯವನ್ನು ಕೊಡ್ಸೋಕ್ಕಾಗೋದಿಲ್ಲ. ಆದ್ರೆ ಅವರು ಬರೀ ಆ ನಾಲ ಇಪ್ಪತ್ತೆಂಟು ಜನಗಳ ತಪ್ಪಲ್ಲ, ಅದು ಇಡೀ ರಾಜ್ಯ ದೇಶಗಳ ತಪ್ಪು ಅದು. ಈ ತರ ಒಂದು ದೇಶಗಳು ಇವತ್ತಿನ ದಿನದಲ್ಲಿ ದೇಶದಲ್ಲಿ ಆ ಜಾತಿ ಈ ಜಾತಿ ಕೆಳವರ್ಗ ಮೇಲ್ವರ್ಗ ಈ ತರಹದ ಒಂದು ಇದನ್ನ ಮಾತಾಡ್ತಿದ್ದವರು ಇವತ್ತಿನ ದಿನದಲ್ಲಿ ಹಿಂದೂ ಅಂದ್ರೆ ಈ ಒಂದು ಇದನ್ನ ಹೋಗಲಾಡಿಸ್ಬೇಕು ಅಂತ ಹೇಳಿದ್ರೆ ಎಲ್ಲಾ ತರಹದ ಜಾತಿ ವರ್ಗ ಎಲ್ಲಾ ಕೆಳವರ್ಗ ಮೇಲ್ವರ್ಗ ಎಲ್ಲರೂ ಸಹ ಒಂದು ಗೂಡಿ ಒಂದು ಧರ್ಮವನ್ನ ಕಟ್ಕೊಂಡು ಒಂದು ಹಿಂದೂ ರಾಷ್ಟ್ರವನ್ನ ಕಟ್ಕೊಂಡು ಅವರನ್ನ ನಮ್ಮ ದೇಶವನ್ನ ನಾವು ಕಾಪಾಡ್ಬೋದು ಹೊರತು ನೀನು ಮೇಲ್ ಜಾತಿ, ನೀನು ಕೆಳ ಜಾತಿ, ನೀನು ಈ ತರ ಮಾಡ್ತಾ ಇದ್ದೀರಾ, ನೀವು ಈ ತರ ಮಾಡ್ತಾ ಇದ್ದೀರಾ, ಈ ತರಹದ ಒಂದು ಮಾತುಗಳನ್ನ ಆಡ್ಕೊಂಡು ಕೂತ್ಕೊಂಡ್ರೆ ಈ ತರಹದ ಇಪ್ಪತ್ತೆಂಟು ಜನಗಳಲ್ಲದೆ ಇನ್ನೂರ ಎಂಬತ್ತು ಜನಗಳು ಇಂದ ಏಳು ಸಾವಿರದ ಎಂಟುನೂರು ಜನಗಳು ಸತ್ರನು ಸಹ ಇದು ಆಶ್ಚರ್ಯ ಏನಲ್ಲ. ಸೊ ಆದ್ದರಿಂದ ಪ್ರತಿ ಒಬ್ಬ ಮನುಷ್ಯನು ಸಹ ಒಗ್ಗಟ್ಟಿನಿಂದ ಇರಬೇಕು. ಪ್ರತಿಯೊಬ್ಬರಲ್ಲೂ ಸಹ ನಮ್ಮ ದೇಶ, ದೇಶದ ಬಗ್ಗೆ, ರಾಜ್ಯದ ಬಗ್ಗೆ, ಅವರ ಊರಿನ ಬಗ್ಗೆ ಸ್ವಾಭಿಮಾನವನ್ನ ಕಟ್ಕೋಬೇಕು. ನಮ್ಮ ಇದು ಎಲ್ಲ ಎಲ್ಲ ಸಹ ಪರಿಸರ ಅಂತ ಹೇಳಿದ್ರೆ, ಈ ಭಾರತ ದೇಶ ಅಂತ ಹೇಳಿದ್ರೆ ಅವ್ರು ಅಲ್ಲ ಅವ್ರೆ ಇವ್ರಿಲ್ಲ ಅವ್ರೆ ಅದರಲ್ಲ, ಪ್ರತಿ ಒಬ್ಬರ ಸೊತ್ತು ಸಹ ಈ ಒಂದು ನಮ್ಮ ರಾಜ್ಯ ಆಗಿರ್ಬೋದು, ನಮ್ಮ ಊರಾಗಿರ್ಬೋದು, ನಮ್ಮ ದೇಶ ಆಗಿರ್ಬೋದು, ಪ್ರತಿ ಒಂದು ಎಲ್ಲರ ಸೊತ್ತಾಗಿದೆ. ಸೊ ಆದ್ದರಿಂದ ಎಲ್ಲರೂ ನಿಂತ್ಕೊಂಡು ಹೋರಾಡೋಣ. ಈ ತರಹದ ಒಂದು ಈ ತರ ಒಂದು ಗಲಾಟೆಗಳು ಮುಂದೆ ನಡಿಬಾರ್ದು ಅನ್ನೋ ಉದ್ದೇಶದಲ್ಲಿ ಈ ಒಂದು ಮಾತುಗಳನ್ನ ನಿಮ್ಗೆ ತಿಳಿಸ್ತಾ ಇದ್ದೀವಿ. ಸೊ ವಿಡಿಯೋ ನೋಡಿದಂತಹ ಪ್ರತಿಯೊಬ್ಬರಿಗೆ ಎಲ್ಲರಿಗೂ ಸಹ ಧನ್ಯವಾದಗಳು. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಗಿದೆ ಫ್ರೆಂಡ್. ದಯವಿಟ್ಟು ಈ ಒಂದು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿರ್ಗಾ ಹೇಳ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ಇದೇ ತರಹದ ಒಂದು ವಿಚಾರಣೆಯನ್ನ ತಕೊಂಡ್ ಬರ್ತೀನಿ. ಅಲ್ಲಿ ತನಕ ನಮ್ಮ ಒಂದು ವಿಡಿಯೋನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ತಾ ಇರಿ, ಲೈಕ್ ಮಾಡ್ತಾ ಇರಿ, ಶೇರ್ ಮಾಡ್ತಾ ಇರಿ. ಬಾಯ್.